ವಿಶ್ವದಲ್ಲಿಯೇ ಅತಿ ಹೆಚ್ಚು ನದಿಗಳನ್ನ ಹೊಂದಿರುವ ದೇಶಗಳು ಯಾವುವು? ಭಾರತದಲ್ಲಿ ಎಷ್ಟಿವೆ? ಮೊದಲನೇದಾಗಿ ರಷ್ಯಾ. ಇಲ್ಲಿ 1 ಲಕ್ಷ ನದಿಗಳು ಹರಿಯುತ್ತಿವೆ. ಇದು ವೋಲ್ಗಾ ಮತ್ತು ಲೇನಾ ಎಂಬ ಬೃಹತ್ ನದಿಗಳನ್ನು ಹೊಂದಿದೆ. ಬಾಂಗ್ಲಾದೇಶ್, ಇಲ್ಲಿ 700 ನದಿಗಳು ಹರಿಯುತ್ತವೆ. ಇಲ್ಲಿ ಪದ್ಮಾ ನದಿ ಮತ್ತು ಜಮುನಾ ನದಿ ಪ್ರಮುಖವಾಗಿವೆ. US, United ಸ್ಟೇಟ್ನಲ್ಲಿ ಹರಿಯುವ ನದಿಗಳ ಸಂಖ್ಯೆ ಬರೋಬ್ಬರಿ 2,50,000. ಮಿಸಿಸಿಪ್ಪಿ ಮತ್ತು ಮಿಸ್ಸೌರಿ ನದಿಗಳು ಅಮೆರಿಕದಲ್ಲಿ ಹರಿಯುವ ಬೃಹತ್ ನದಿಗಳು. ಕೆನಡಾ, ಇಲ್ಲಿ 8500 ನದಿಗಳು ಹರಿಯುತ್ತವೆ. ಮ್ಯಾಕೆಂಜಿ, ಯುಕೆನ್ ಆ್ಯಂಡ್ ಸ್ಟಿ ಲಾರೆನ್ಸ್ ಪ್ರಮುಖ ನದಿಗಳಾಗಿವೆ. ಇಂಡೋನೇಷ್ಯಾ 5000ಕ್ಕೂ ಹೆಚ್ಚು ನದಿಗಳನ್ನು ಹೊಂದಿದೆ. ಕಪೌಸಾ, ಮಹಕಮ್ ನದಿಗಳು ಪ್ರಮುಖ ನದಿಗಳಾಗಿವೆ. ಚೀನಾ ಒಟ್ಟು 1500 ನದಿಗಳನ್ನು ಹೊಂದಿದೆ. ಯಾಂಗ್ಟ್ಸಿ ಹಾಗೂ ಯೆಲ್ಲೋ ನದಿಗಳು ಬಹುದೊಡ್ಡ ನದಿಗಳಾಗಿವೆ. ನೆಕ್ಸ್ಟು ಭಾರತ. ಇಲ್ಲಿ ಸುಮಾರು 400 ಪ್ರಮುಖ ಹಾಗೂ ದೊಡ್ಡ ನದಿಗಳಿವೆ. ಗಂಗಾ, ಯಮುನಾ, ಕಾವೇರಿ, ಬ್ರಹ್ಮಪುತ್ರ ಹೀಗೆ ದೊಡ್ಡ ನದಿ.